ನಮಸ್ಕಾರ ಎಲ್ಲರಿಗೂ. ನಾವು ಇವತ್ತು Chikkamagalur ಜಿಲ್ಲೆಯ ಶೃಂಗೇರಿಯಲ್ಲಿರುವ ಶಂಕರಗಿರಿಯಲ್ಲಿದ್ದೇವೆ. ಶೃಂಗೇರಿಯಲ್ಲಿ ಶಾರದಾಂಬೆಯ ದರ್ಶನ ಪಡೆಯುವುದಲ್ಲದೆ ಅದ್ವೈತ ಸಿದ್ಧಾಂತದ ಪ್ರತಿಪಾದಕರಾದ ಶ್ರೀ ಶ್ರೀ ಶಂಕರಾಚಾರ್ಯರ ದರ್ಶನವನ್ನು ಇಲ್ಲಿ ಪಡೆಯಬಹುದು. ಶೃಂಗೇರಿ ಮಠದ ಜಗದ್ಗುರುಗಳಾದ ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮೀಜಿಯವರ ಸಂಕಲ್ಪದಂತೆ 45 ಕೋಟಿ ವೆಚ್ಚದಲ್ಲಿ ಬೃಹತ್ ಹಾಗೂ ಸುಂದರವಾದ ಶಂಕರಾಚಾರ್ಯರ ಪ್ರತಿಮೆ ನಿರ್ಮಿಸಲಾಗಿದೆ. ಶಂಕರಾಚಾರ್ಯರ 32 ಅಡಿಯ ಭವ್ಯವಾದ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದು ಶೃಂಗೇರಿ ಶಾರದಾ ಪೀಠದಿಂದ 2 ಕಿಲೋಮೀಟರ್ ದೂರದಲ್ಲಿದೆ. ಇಲ್ಲಿ ಶಂಕರಾಚಾರ್ಯರ ಮೂರ್ತಿಯ ಸುತ್ತ ಅವರ ಶಿಷ್ಯಂದಿರಾದ ದಕ್ಷಿಣದ ಸುರೇಶ್ವರಾಚಾರ್ಯರು, ಉತ್ತರದ ತೋಟಕಾಚಾರ್ಯರು, ಪಶ್ಚಿಮದ ಪದ್ಮಪಾದಾಚಾರ್ಯರು ಮತ್ತು ಪೂರ್ವದ ಹಸ್ತಮಲಕಾಚಾರ್ಯರ ಮೂರ್ತಿಗಳನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ನಾವು ಇಲ್ಲಿ ತುಂಬ ಎತ್ತರದ ಭಾಗದಲ್ಲಿ ಇರೋದ್ರಿಂದ ಇಡೀ ಶೃಂಗೇರಿಯ ಒಂದು ರಮಣೀಯ ದೃಶ್ಯವನ್ನು ಕಣ್ಣು ತುಂಬಿಕೊಳ್ಳಬಹುದು. ಹಾಗೂ ಇಲ್ಲಿಂದ ವೆಸ್ಟರ್ನ್ ಘಾಟ್ಸ್ನ ಒಂದಿಷ್ಟು ದೃಶ್ಯವನ್ನು ನೋಡಲು ಮೈ ರೋಮಾಂಚನಗೊಳ್ಳುತ್ತಿದೆ. ಈ ಶಂಕರಗಿರಿಯು 2 ಎಕರೆಯ ವಿಸ್ತೀರ್ಣದಲ್ಲಿ ನಿರ್ಮಿಸಿದ್ದಾರೆ. ಶಂಕರಾಚಾರ್ಯರ ಮೂರ್ತಿಯು 750 ಟನ್ ತೂಕವಿದ್ದು ಗ್ರನೈಟಿಂದ ಅದ್ಭುತವಾದ ಕೆತ್ತನೆಯನ್ನು ಮಾಡಿದ್ದಾರೆ. ಶೃಂಗೇರಿ ಜಗದ್ಗುರುಗಳಾದ ಶ್ರೀ ಶ್ರೀ ಭಾರತೀ ತೀರ್ಥ ಮಹಾಸ್ವಾಮೀಜಿಯವರ 50ನೇ ವರ್ಷದ ಸನ್ಯಾಸ ಸ್ವೀಕಾರದ ಸುವರ್ಣ ಮಹೋತ್ಸವದ ಅಂಗವಾಗಿ 32 ಅಡಿ ಎತ್ತರದ ಜಗದ್ಗುರು ಶಂಕರಾಚಾರ್ಯರ ಮೂರ್ತಿಯನ್ನು ಲೋಕಾರ್ಪಣೆ ಮಾಡಿದರು. ಶಂಕರಗಿರಿಯನ್ನು ಹತ್ತಲು ಹಾಗೂ ಇಳಿಯಲು ಮಾಡಿರುವ ವ್ಯವಸ್ಥೆ ಅತ್ಯುತ್ತಮವಾಗಿದೆ. ಇಲ್ಲಿ ಎಲ್ಲ ರೀತಿಯ ಭಕ್ತಾದಿಗಳನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಮೆಟ್ಟಿಲುಗಳ ವ್ಯವಸ್ಥೆ, ಎಸ್ಕಲೇಟರ್ಗಳ ವ್ಯವಸ್ಥೆ ಮಾಡಿದ್ದಾರೆ. ಹಾಗೂ ಪ್ರತಿಯೊಂದು ಹಂತದಲ್ಲೂ ಮಾರ್ಗದರ್ಶನಕ್ಕಾಗಿ ಸೆಕ್ಯೂರಿಟಿ ಗಾರ್ಡ್ಗಳು ಇರುತ್ತಾರೆ. ಮುಂದಿನ ದಿನದಲ್ಲಿ ಇಲ್ಲಿ ವಸ್ತು ಸಂಗ್ರಹಾಲಯ, ಆಡಿಟೋರಿಯಂ, ಪುಸ್ತಕ ಮಳಿಗೆ, ಭಕ್ತಾದಿಗಳಿಗೆ ಉಳಿದುಕೊಳ್ಳಲು ವಸತಿ ಗೃಹಗಳು ಶುರು ಮಾಡಲಿದ್ದಾರೆ.
ಶಂಕರಗಿರಿಯ ಇನ್ನೊಂದು ಅದ್ಭುತವಾದ ವಿಚಾರ ಎಂದರೆ Musical Fountain. ಇದು ನೋಡುಗರ ಕಣ್ಮನ ಸೆಳೆಯುತ್ತದೆ. ಇದರ ಶೋ ಟೈಮಿಂಗ್ಸ್ ಅಂದರೆ ಪ್ರದರ್ಶನದ ಸಮಯ ಸಂಜೆ 6ರಿಂದ 8 ಗಂಟೆ. ಇಲ್ಲಿ ಆಂಜನೇಯನ ಒಂದು ವಿಗ್ರಹವನ್ನು ನಿರ್ಮಿಸಲಾಗಿದೆ. ಈ ಆವರಣದಲ್ಲಿ ಕುಡಿಯುವ ನೀರು ಮತ್ತು ರೆಸ್ಟ್ ರೂಮ್ ಅನ್ನು ವ್ಯವಸ್ಥಿತವಾಗಿ ಮಾಡಿದ್ದಾರೆ. ಅಲ್ಲದೆ ವಿಶಾಲವಾದ ವಾಹನಗಳ ಪಾರ್ಕಿಂಗ್ ವ್ಯವಸ್ಥೆ ಇದೆ. ಇಲ್ಲಿಯ ವೀಕ್ಷಣೆಯ ಸಮಯ ಬೆಳಗ್ಗೆ 7 ಗಂಟೆಯಿಂದ ಮಧ್ಯಾಹ್ನ 2 ಗಂಟೆವರೆಗೂ ಹಾಗೂ ಮಧ್ಯಾಹ್ನ 3 ಗಂಟೆಯಿಂದ ರಾತ್ರಿ 8 ಗಂಟೆಯವರೆಗೂ ತೆರೆದಿರುತ್ತದೆ. ಹಾಗೆ ಪ್ರತಿ ಮಂಗಳವಾರ ಇಲ್ಲಿ ವೀಕ್ಷಣೆಗೆ ಅವಕಾಶ ಇರುವುದಿಲ್ಲ. ಆದರೆ ಮಂಗಳವಾರ ಸರ್ಕಾರಿ ರಜೆ ಇದ್ದಲ್ಲಿ ವೀಕ್ಷಣೆಗೆ ಅವಕಾಶವಿರುತ್ತದೆ. ಕೊನೆಯದಾಗಿ ಶೃಂಗೇರಿಗೆ ಬಂದಾಗ ಶಂಕರಗಿರಿಯ ದೃಶ್ಯವನ್ನು ನೋಡಿ ಶ್ರೀ ಶ್ರೀ ಶಂಕರಾಚಾರ್ಯರ ಕೃಪೆಗೆ ಪಾತ್ರರಾಗಿ. ಶಂಕರಗಿರಿಯ ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you so much.